ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಬೇಡುತ್ತಾ ನಮ್ಮ ಈ ವರ್ಷದ ಜಾತ್ರಾ ಮಹೋತ್ಸವದ ಸುದ್ದಿಗೋಷ್ಠಿಗೆ ಮಂಜುನಾಥ್ ಅಂತ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿ, ನನ್ನ ಎಡಗಡೆ ಇರೋರು ಪ್ರೊಫೆಸರ್ ಸುಬ್ಬಪ್ಪ ಅವರು, ನಮ್ಮ ದಾಸೋಹ ಸಮಿತಿಯ ಸಂಚಾಲಕರು, ನನ್ನ ಬಲಗಡೆ ಶ್ರೀ ಶಿವಕುಮಾರ್ ಸ್ವಾಮಿ ಅವರು ಜಾತ್ರಾ ಸಮಿತಿಯ ಕಾರ್ಯದರ್ಶಿಗಳು, ಹಾಗೂ ಕೊನೆಯಲ್ಲಿರೋರು ಶ್ರೀ ಉದಯ್ ಶಂಕರ್ ಅವರು ಸುತ್ತೂರು ವಿದ್ಯಾಸಂಸ್ಥೆಗಳ ಆಡಳಿತಾಧಿಕಾರಿಗಳು. ತಮಗೆಲ್ಲ ಗೊತ್ತು, ನಮ್ಮ ಸುತ್ತೂರು ಶ್ರೀಮಠ ಶಿವರಾತ್ರೀಶ್ವರ ಶಿವಯೋಗಿಗಳು ತಮ್ಮ ತಪಸ್ಸಿದ್ಧಿಯಿಂದ ಜಾಗೃತ ಧರ್ಮ ಕೇಂದ್ರವನ್ನಾಗಿ ನೆಲೆಗಳಿಸಿದರು. ಅಂದಿನಿಂದ ಪೂಜ್ಯರು ಸಂಸ್ಥಾಪಿಸಿದ ಶ್ರೀಮಠ ಸಹಸ್ರಾರು ವರ್ಷಗಳಿಂದ ಜನತೆಯ ಸಮಗ್ರ ಉನ್ನತಿಗಾಗಿ ಜ್ಞಾನದಾಸೋಹ ಕೈಂಕರ್ಯವನ್ನು ನಡೆಸುತ್ತಾ ಬಂದಿದೆ. ಶ್ರೀಮಠದ ಎಲ್ಲ ಪೂಜ್ಯ ಜಗದ್ಗುರುಗಳು ತಮ್ಮ ಅನುಪಮ ತಪೋನುಷ್ಠಾನದಿಂದ ಲೋಕೋದ್ಧಾರಕ ಸೇವಾ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಅವರಿಂದ ಸ್ಥಾಪಿತವಾದಂತಹ ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಮತ್ತು ಅದರ ಅಂಗಸಂಸ್ಥೆಗಳು ಇಂದು ದೇಶ ವಿದೇಶಗಳಲ್ಲಿ ಧರ್ಮ, ಸಂಸ್ಕೃತಿ, ಶಿಕ್ಷಣ, ಆರೋಗ್ಯ, ಕೃಷಿ, ಗ್ರಾಮೀಣಾಭಿವೃದ್ಧಿ, ಸಮಾಜ ಸುಧಾರಣೆ ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸೇವಾ ಕಾರ್ಯಗಳನ್ನು ನಡೆಸುತ್ತಾ ಬಂದಿವೆ. ಆದಿ ಜಗದ್ಗುರುಗಳವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷ ಪುಷ್ಯ ಬಹುಳ ದ್ವಾದಶಿಯಂದು ಪ್ರಾರಂಭಗೊಂಡು ಮಾಘಶುದ್ಧ ಬಿದಿಗೆಯವರೆಗೆ ಆರು ದಿನಗಳ ಕಾಲ ನೆರವೇರುತ್ತದೆ. ಮಾಸ ಶಿವರಾತ್ರಿಯಂದು ರಥೋತ್ಸವ, ಮಾಘಶುದ್ಧ ಪಾಡ್ಯಮಿಯಂದು ತೆಪ್ಪೋತ್ಸವ ಜರುಗುತ್ತವೆ. ಈ ಸಂಭ್ರಮದ ಜಾತ್ರೆಯಲ್ಲಿ ಜನತೆಯ ಸರ್ವಾಂಗೀಣ ಪ್ರಗತಿಗೆ ಪೂರಕವಾದಂತಹ ಹಲವಾರು ವೈವಿಧ್ಯಮಯ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಎಲ್ಲ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ಭಕ್ತಾದಿಗಳಿಂದ, ಸೇವಾರ್ಥದಾರರುಗಳಿಂದ, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಕಾರ ಸಹಕಾರದಿಂದ ನಡೆಯುತ್ತಾ ಇದೆ.
ಆದಿ ಜಗದ್ಗುರು ಶಿವರಾತ್ರಿ ಶಿವ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವು ಈ ವರ್ಷ ಜನವರಿ ಹದಿನೈದು ಗುರುವಾರದಿಂದ ಇಪ್ಪತ್ತನೇ ಮಂಗಳವಾರದವರೆಗೆ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದದಲ್ಲಿ ನೆರವೇರಲಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ತಮಗೆ ಇವಾಗಲೇ ಪತ್ರಿಕೆ ಕೊಟ್ಟಿದ್ದೀವಿ. ಆದ್ರೂ ಜನವರಿ ಹದಿನಾರರಂದು ಮುಖ್ಯವಾಗಿ ಸಾಮೂಹಿಕ ವಿವಾಹ ಮತ್ತು ಹಾಲರವಿ ಉತ್ಸವ, ಹದಿನೇಳರಂದು ಅತಿ ಮುಖ್ಯವಾದಂತಹ ಧಾರ್ಮಿಕ ಸಮಾರಂಭ, ಅತ್ಯಾಕರ್ಷಕವಾದಂತಹ ರಥೋತ್ಸವ ಮತ್ತು ವೀರಭದ್ರೇಶ್ವರ ಕೊಂಡೋತ್ಸವ, ಹದಿನೆಂಟರಂದು ಮಹದೇಶ್ವರ ಉತ್ಸವ ಮತ್ತು ಲಕ್ಷ ದೀಪೋತ್ಸವ, ಹತ್ತೊಂಬತ್ತರಂದು ತೆಪ್ಪೋತ್ಸವ ಹಾಗೂ ಇಪ್ಪತ್ತರಂದು ಅನ್ನ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನೆರವೇರಲಿದೆ. ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ, ಕ್ರೀಡಾ ಚಟುವಟಿಕೆಗಳು ನೆರವೇರುತ್ತವೆ. ಅವರಲ್ಲಿ ಮುಖ್ಯವಾದವು ರಂಗೋಲಿ ಮತ್ತು ಸೋಪಾನ ಪದ ಅಂತೇಳಿ ಜನವರಿ ಹದಿನೈದನೇ ತಾರೀಕು ಶೋಭಾನ ಪದ ಹಾಗೂ ಹದಿನೈದು ಮತ್ತು ಹದಿನಾರರಂದು ರಂಗೋಲಿ ಸ್ಪರ್ಧೆಗಳು ನಡೆಯುತ್ತವೆ. ಈ ವರ್ಷ ಹೊಸದಾಗಿ ಈ ರಾಗಿ ಬೀಸುವಂತಹ ಒಂದು ಕಾರ್ಯಕ್ರಮವನ್ನ ಗ್ರಾಮೀಣ ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ನಮಗೆಲ್ಲ ಗೊತ್ತು, ಈ ಕ್ಷೇತ್ರದಲ್ಲಿ ಶಿವರಾತ್ರೀಶ್ವರರು ಬಂದು ಅಂದು ಕಾಯಕ ಮಾಡಿ ಬಿಟ್ಟು ಹೋದಂತಹ ರಾಗಿ ಕಲ್ಲು ಇಂದು ಸಹ ನಮ್ಮ ಶ್ರೀಮಠದಲ್ಲಿ ಇದೆ. ಅದನ್ನು ನಾವು ಸಾರ್ವಜನಿಕವಾಗಿ ಇಟ್ಟು ಪೂಜೆ ಸಲ್ಲಿಸ್ತಾ ಇರೋದು. ಅದರ ಪ್ರಯುಕ್ತ ಈ ಸಲ ಮಹಿಳೆಯರಿಗಾಗಿ ವಿಶೇಷವಾಗಿ ಒಂದು ರಾಗಿ ಬೀಸುವಂತಹ ಸ್ಪರ್ಧೆ ಇದೆ. ಭಜನಾ ಮೇಳ, ಇದು ರಾಜ್ಯ ಮಟ್ಟದ ಭಜನಾ ಮೇಳ ಸುಮಾರು ಮೂವತ್ತೆರಡು ವರ್ಷಗಳಿಂದ ಇದು ಬಹಳ ಅತ್ಯುತ್ತಮವಾಗಿ ನಡೆಯುತ್ತಾ ಇದೆ. ಸುಮಾರು ಏಳ್ನೂರೈವತ್ತಕ್ಕೂ ಹೆಚ್ಚು ತಂಡಗಳು ಕರ್ನಾಟಕ, ಉತ್ತರ ಕರ್ನಾಟಕ, ಹೊರ ರಾಜ್ಯಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಸ್ತು ಪ್ರದರ್ಶನ, ವಸ್ತು ಪ್ರದರ್ಶನದಲ್ಲಿ ಕೈಗಾರಿಕಾ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಸ್ವಸಹಾಯ ಸಂಘಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಗೃಹ ಬಳಕೆ ಉತ್ಪನ್ನಗಳು, ಗುಡಿ ಕೈಗಾರಿಕಾ ವಸ್ತುಗಳ ಪ್ರದರ್ಶನ, ಮಾರಾಟದ ವ್ಯವಸ್ಥೆ ಇರುತ್ತದೆ. ಈ ವರ್ಷ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತೀವೋ ಅದರ ಬಗ್ಗೆ ಜನ ಪ್ರತಿನಿಧಿಗಳಿಗೆ, ಇಲ್ಲಿ ಬಂದಂತಹ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಲಾಗುವುದು. ಹಾಗೆಯೇ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಸಹ ಇರ್ತದೆ. ಈ ವರ್ಷ ವಿಶೇಷವಾಗಿ ಜೆ ಎಸ್ ಎಸ್ ಸ್ಟೆಪ್ ಅಂತ ಇದೆ, ಅದು ಮತ್ತೆ ನಮ್ಮ ಕೆ ವಿ ಕೆ ಅವರ ಜೊತೆಗೂಡಿ ಕೆಲವು ವಿಚಾರಗಳನ್ನ ಸಾರ್ವಜನಿಕರ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಹಾಗೆಯೇ ಕೃಷಿ ಮೇಳ, ಇದರಲ್ಲಿ ಕೃಷಿ ಕ್ಷೇತ್ರದಲ್ಲಿನ ಪ್ರಮುಖ ತಂತ್ರಜ್ಞಾನಗಳನ್ನು ರೈತರಿಗೆ ಪರಿಚಯಿಸಲು ಸಾಂಪ್ರದಾಯಿಕ ಹಾಗೂ ಆಧುನಿಕ ಕೃಷಿ ಪದ್ಧತಿಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತಾರು ಅಂತಾರಾಷ್ಟ್ರೀಯ ರೈತ ಮಹಿಳಾ ವರ್ಷ ಎಂದು ಘೋಷಣೆ ಮಾಡಿರುವ ಪ್ರಯುಕ್ತ ಮುಂದಿನ ಪೀಳಿಗೆಯ ಕೃಷಿಯಲ್ಲಿ ಮಹಿಳೆಯ ಪಾತ್ರ ಎಂಬ ಶೀರ್ಷಿಕೆಯಡಿಯಲ್ಲಿ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಒಂದು ದಿನ ಕೃಷಿ ವಿಚಾರ ಸಂಕಿರಣ ಇದೆ. ಇದು ಕೃಷಿಯಲ್ಲಿ ಮಹಿಳೆ ಎಂಬ ವಿಚಾರವಾಗಿ ಕೃಷಿಯಲ್ಲಿ ಮಹಿಳೆ ಮತ್ತು ಸುಸ್ಥಿರ ಅಭಿವೃದ್ಧಿ ಆಹಾರ ಭದ್ರತೆ ಎಂಬ ವಿಚಾರವಾಗಿ ಒಂದು ದಿನ ಪೂರ್ತಿ ವಿಚಾರ ಸಂಕಿರಣ ಇದೆ. ಮತ್ತು ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಜಾತ್ರೆಯ ವಿಶೇಷ ಸಾಮೂಹಿಕ ವಿವಾಹ, ಯಾವುದೇ ಧರ್ಮ ಇಲ್ ಕಟ್ಟುಪಾಡುಗಳಿಲ್ಲದೆ ಎಲ್ಲರನ್ನ ಸಾರ್ವಜನಿಕವಾಗಿ ಒಂದೇ ವೇದಿಕೆಯಲ್ಲಿ ಕುಣಿಸಿ ನೆರವೇರುವಂತಹ ಈ ಒಂದು ಆ, ಸಾಮೂಹಿಕ ವಿವಾಹ ಈ ವರ್ಷ ಸುಮಾರು ಒಂದು ನೂರ ಮೂವತ್ತು ಜೋಡಿ ಇಲ್ಲಿಯವರೆಗೆ ಆಗಿದೆ. ಇನ್ನೂ ಒಂದು ಹತ್ತು ಜೋಡಿ ಬರುವಂತಹ ಸಂಭವ ಇದೆ. ಆ, ತಮಗೆಲ್ಲ ಗೊತ್ತು, ಚಿತ್ರಕಲೆ ನಮ್ಮ ಜೆ ಎಸ್ ಎಸ್ ಶಾಲಾ ಮಕ್ಕಳಿಗೆ ಹಾಗೂ ಜಿಲ್ಲೆಯ ಬೇರೆ ಬೇರೆ ಸಂಸ್ಥೆಗಳಿಂದ ಬರುವಂತಹ ಮಕ್ಕಳಿಗೆ ಬೇರೆ ಬೇರೆಯಾಗಿ ಪ್ರತ್ಯೇಕವಾಗಿ ಈ ಒಂದು ಚಿತ್ರಕಲೆನ ಏರ್ಪಡಿಸಿದ್ದೀವಿ. ಹಾಗೆ ಕುಸ್ತಿ ಪಂದ್ಯಾವಳಿ ತಮಗೆಲ್ಲ ಗೊತ್ತು, ಈ ಕುಸ್ತಿ ಪಂದ್ಯಾವಳಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಬಹಳ ಆಕರ್ಷಣವಾದಂತಹ ಗ್ರಾಮೀಣ ಕ್ರೀಡೆ. ಇದರಲ್ಲಿ ಆ, ಬೇರೆ ರಾಜ್ಯದ ಪ್ರಸಿದ್ಧ ಕ್ರೀಡಾಪಟುಗಳು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ವರ್ಷ ನಮ್ಮ ಗ್ರಾಮೀಣ ಪ್ರದೇಶದ ನಂಜನಗೂಡು ತಾಲೂಕಿನ ಕುಸ್ತಿಪಟುಗಳನ್ನು ಉತ್ತೇಜನ ಕೊಡಲಿಕ್ಕಾಗಿ ಸುತ್ತೂರು ಕಿಶೋರ ಎಂಬ ಪ್ರಶಸ್ತಿಯನ್ನು ಈ ತಾಲೂಕಿನವರಿಗೆ ವಿಶೇಷವಾಗಿ ಏರ್ಪಾಡು ಮಾಡಿದ್ದೀವಿ. ಹಾಗೆ ಈ ಜಾತ್ರೆಯ ಸಂದರ್ಭದಲ್ಲಿ ಆರು ದಿನಗಳು ನುರಿತ ವೈದ್ಯರಿಂದ ವೈದ್ಯಕೀಯ ತಪಾಸಣೆ ಇರ್ತದೆ. ಸಾರ್ವಜನಿಕರಿಗೆ ಒಂದು ದೋಣಿ ವಿಹಾರವನ್ನು ಮನೋರಂಜನೆಗಾಗಿ ಮಾಡಿದ್ದೀವಿ. ಈ ಮಲ್ಲಕಂಬ ಪ್ರದರ್ಶನ ಅಂತ ನಮ್ಮ ಕಡೆ ಕಡಿಮೆ, ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ. ಬಟ್ ನಮ್ಮ ಸುತ್ತೂರು ಶಾಲೆಯ ಮಕ್ಕಳು ಉತ್ತಮ ಪ್ರದರ್ಶನವನ್ನು ನೀಡ್ತಾರೆ. ಪ್ರತಿದಿನ ಇದು ಶಾಲಾ ಆವರಣದಲ್ಲಿ ಸಾಯಂಕಾಲ ಟೈಮು ಇದು ಆ, ಮಲ್ಲಕಂಬ ಪ್ರದರ್ಶನ ಇರ್ತದೆ. ಹಾಗೂ ದೇಶೀಯ ಆಟಗಳು, ಈ ಒಂದು ಇತ್ತೀಚಿನ ದೇಶ ದಿನಗಳಲ್ಲಿ ದೇಶೀಯ ಆಟಗಳು ನಶಿಸಿ ಹೋಗುವಂತಹ ದಿನಗಳಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ, ಗ್ರಾಮೀಣ ಯುವಕರಿಗೆ, ಗ್ರಾಮೀಣ ಆ, ಮಹಿಳೆಯರಿಗೆ ಈ ಕೃಷಿ ಸಂಬಂಧಪಟ್ಟಂತೆ ದೇಶೀಯ ಆಟಗಳನ್ನು ಸಹ ಏರ್ಪಡಿಸಿದ್ದೀವಿ. ಹಾಗೂ ಐವತ್ತನೇ ದನಗಳ ಪರೀಕ್ಷೆ, ಇಲ್ಲಿ ಈ ದನಗಳ ಪರೀಕ್ಷೆಯಲ್ಲಿ ರೈತರು, ರೈತ ಬಾಂಧವರು ಎತ್ತು, ಹಸು, ಹೋರಿಗಳನ್ನ ಕೊಂಡ್ಕೊಳ್ಳಿಕ್ಕೆ, ಮಾರಾಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆಯನ್ನು ಸಹ ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾದದ್ದು ತೆಪ್ಪೋತ್ಸವ. ಬಹಳ ಭಕ್ತಾದಿಗಳು ಈ ತೆಪ್ಪೋತ್ಸವನ್ನ ನೋಡಲಿಕ್ಕೆ ಗ್ರಾಮಾಂತರ ಪ್ರದೇಶದಿಂದ ಮತ್ತು ಮೈಸೂರು ನಗರದಿಂದ ವಿಶೇಷವಾಗಿ ಬರ್ತಾರೆ. ಈ ಸಲದ ವಿಶೇಷ, ನಮ್ಮ ಈ ಒಂದು ತೆಪ್ಪೋತ್ಸವವನ್ನು ಪ್ರತಿ ವರ್ಷ ಮಾಡಲಿಕ್ಕಿಂತ ಭಿನ್ನವಾಗಿ ವಿಶೇಷವಾದ ನೂತನ ತೆಪ್ಪವನ್ನ ಶಾಶ್ವತವಾಗಿ ಸಿದ್ಧಪಡಿಸ್ಕೊಂಡಿದ್ದೀವಿ. ಮೋಟಾರ್ ಬೋಟಲ್ಲಿ ಇಟ್ಟು ಮೇಲ್ಗಡೆ ಮಂಟಪವನ್ನು ಸಹ ಹೊಸದಾಗಿ ಮಾಡಿಸಿದ್ದೀವಿ. ಬಹಳ ಆಕರ್ಷಣೀಯವಾಗಿ ಇರ್ತದೆ. ತಾವೆಲ್ಲ ಅದಕ್ಕೆ ಒತ್ತು ಕೊಟ್ಟು ಬರಿಬೇಕು. ಹಾಗೆ ಕಪಿಲಾರತಿ, ಆ, ತೆಪ್ಪೋತ್ಸವದ ಒಂದು ಸಮಯದಲ್ಲಿ ಕಪಿಲಾರತಿ ಆಗ್ತದೆ. ಸಾಂಸ್ಕೃತಿಕ ಮೇಳ, ನಮ್ಮ ಶಾಲೆಯ ಎಲ್ಲ ನೂತನ ಸಂಸ್ಥೆಗಳ ಮಕ್ಕಳಿಗೆ ಸಾಂಸ್ಕೃತಿಕ ಮೇಳ ಸುಮಾರು ಆರು ದಿನಗಳ ಕಾಲ ನಡೀತದೆ. ಅದರಲ್ಲಿ ಸುಮಾರು ಮುನ್ನೂರ ಮೂರು ಸಾವಿರದ ಐನೂರ.